ನಾವೀಗ ನೋಡ್ತಾ ಇರೋದು ಶ್ರೀಲಂಕಾ ಕ್ಯಾಂಡಿಯಲ್ಲಿರುವ ದಂತ ದೇವಾಲಯ. ಇಲ್ಲಿ ಗೌತಮ ಬುದ್ಧನ ಹಲ್ಲನ್ನು ತಂದಿಡಲಾಗಿದೆ. ದೇವಾಲಯದ ಒಳಗೆ ನಾವೀಗ ಹೋಗ್ತಾ ಇದ್ದೇವೆ. ದೇವಾಲಯದ ಒಳಭಾಗದಲ್ಲಿ ಚಿನ್ನ, ಬೆಳ್ಳಿ, ಕಂಚು, ಆನೆದಂತ ಇವುಗಳಿಂದ ಅಲಂಕಾರ ಮಾಡಿದ್ದಾರೆ.
ಪ್ರಾಚೀನ ಭಾರತದ ಕಳಿಂಗ ನಗರದಿಂದ ರಾಜಕುಮಾರಿ ಹೇಮಮಾಲಾ ಮತ್ತು ರಾಜಕುಮಾರ ದಂತ ಇವರು ಗೌತಮ ಬುದ್ಧನ ಹಲ್ಲಿನ ಅವಶೇಷಗಳನ್ನು ಇಲ್ಲಿಗೆ ತೆಗೆದುಕೊಂಡು ಬಂದರು. ರಾಜ ವಿಮಲವರ್ಧನ ಸೂರ್ಯನು ಇಲ್ಲಿ ಮೊದಲ ಸಲ ದಲದ ಮಧುರವನ್ನು ನಿರ್ಮಾಣ ಮಾಡಿದ. ನಂತರ ಆಳಿದಂಥ ಹಲವಾರು ರಾಜರು ಈ ದೇವಾಲಯವನ್ನು ಪ್ರೋತ್ಸಾಹಿಸಿ ಬೆಳೆಸಿದರು.
ಡಚ್ಚರಿಂದಾಗಿ ಈ ದೇವಾಲಯ ಸ್ವಲ್ಪ ಹಾನಿಯಾದರೂ ಕೂಡ ನಂತರ ಅಂದ್ರೆ ರಿಪೇರಿ ಮಾಡಿದ್ರು.
ನೋಡಿ, ಈ ಮಂದಿರದ ಬಹುಮುಖ್ಯವಾದಂತಹ ಭಾಗದಲ್ಲಿ ಚಿನ್ನದ ಲೇಪನದಿಂದ ಮಾಡಿರುವಂತಹ ಗೌತಮ ಬುದ್ಧ ಮತ್ತು ಮೇಲ್ಛಾವಣಿ ಕೂಡ ಚಿನ್ನದ ಲೇಪನದಿಂದ ಅಲಂಕರಣವನ್ನು ಮಾಡಿದ್ದಾರೆ. ದೇವಾಲಯದ ಬಹಳಷ್ಟು ಕಡೆಗಳಲ್ಲಿ ದಂತದ ಆನೆಯ ದಂತದ ಅಲಂಕರಣ ಇದೆ. ತುಂಬಾ ಸುಂದರವಾದಂತಹ ರೀತಿಯಲ್ಲಿ ಆನೆಯ ದಂತವನ್ನು ಇಲ್ಲಿ ಜೋಡಿಸಿದ್ದಾರೆ. ಈ ಒಂದು ದೇವಾಲಯವನ್ನು ದಲದ ಮಂದಿರ ಅಂತ ಕರೀತಾರೆ. ಇದರ ಜೊತೆಯಲ್ಲಿ ಇದರ ಪಕ್ಕದಲ್ಲಿಯೇ ಕಿರಿಮುಹುದ ಎಂಬಂತಹ ಸರೋವರ ಕೂಡ ಇದೆ.
ಮೂರು ಅಂತಸ್ತಿನ ಸುಂದರ ದೇವಾಲಯವನ್ನು ನೀವು ಒಮ್ಮೆ ನೋಡಿ.